ಹಾಯ್, ಗುಡ್ ಮಾರ್ನಿಂಗ್. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಶುಕ್ರವಾರ ನೋಡಿ ಈ ಥರ ರಂಗೋಲಿ ಹಾಕಿದ್ದೀನಿ, ಮತ್ತು ತುಳಸಿ ಕಟ್ಟಿ ಹತ್ರನೂ ಈ ಥರ ಹಾಕಿದ್ದೀನಿ. ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ನೋಡಿ, ಬಾಗಿಲಲ್ಲಿ ಕೂಡ ಈ ಥರ ರಂಗೋಲಿ ಹಾಕಿದ್ದೀನಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ, ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ನಾನು ಶಾವಿಗೆ ಹುರಿತಾ ಇದ್ದೀನಿ. ನೋಡಿ, ಲೈಟಾಗಿ ಇಟ್ಕೊಂಡಿದ್ದೀನಿ ಗ್ಯಾಸು. ನೋಡಿ, ಇವಾಗ ಹುರ್ಕೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವಾಗ ಸಾಸಿವೆ ಕೂಡ ಹಾಕಿದೆ, ಸ್ವಲ್ಪ ಜೀರಿಗೆನೂ ಹಾಕಿದ್ದೀನಿ ನೋಡಿ. ಇವಾಗ ತರಕಾರಿ, ಹಸಿಮೆಣ್ಸಿಕಾಯಿ, ಈರುಳ್ಳಿ, ಟೊಮಾಟೊ ಹಣ್ಣು ಕಟ್ ಮಾಡ್ಕೊಂಡಿದ್ನಲ್ವ, ಇವಾಗ ಹಾಕ್ತೀನಿ ನೋಡಿ. ಇವಾಗ ಹಸಿಮೆಣ್ಸಿಕಾಯಿ ಹಾಕಿದೆ ನೋಡಿ, ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸಲ. ಇವಾಗ ನೀರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ನಾನು ಈರುಳ್ಳಿ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಹಾಕಿದ ಮೇಲೆ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಟೇಸ್ಟಿಗೆ ಉಪ್ಪು ಹಾಕ್ತಾಯಿದ್ದೀನಿ ನಾನು. ಉಪ್ಪು ಹಾಕಿದ ಮೇಲೆ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಟೊಮಾಟೊ ಹಣ್ಣು ಕೂಡ ಕಟ್ ಮಾಡಿದ್ನಲ್ವ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ನಾನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದೇ ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಇದೇ ಫಸ್ಟ್ ಟೈಮ್ ಹಾಕ್ತಿರೋದು, ನೋಡೋಣ ಯಾವ ಥರ ಆಗುತ್ತೆ ಅಂತ. ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ನೋಡಿ, ಈ ಗ್ಲಾಸಲ್ಲೇ ನಾನು 2.5 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಇವಾಗ ಚೆನ್ನಾಗಿ ಕುದೀಲಿ ಇದು. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ಸ್ವಲ್ಪ ಸ್ವಲ್ಪನೇ ಶಾವಿಗೆ ಹುರ್ಕೊಂಡಿದ್ನಲ್ವ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಮಿಕ್ಸ್ ಮಾಡ್ತಾಯಿದ್ದೀನಿ ಹಾಕಿ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ, ಎಷ್ಟು ಚೆನ್ನಾಗಿ ಗಟ್ಟಿ ಆಯ್ತಿದು ಉಪ್ಪಿಟ್ಟು, ಶಾವಿಗೆ ಬಾತಿದು. ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ನೋಡಿ, ಈ ಥರ ಶಾವಿಗೆ ಉಪ್ಪಿಟ್ಟು ರೆಡಿ ಆಯಿತು. ಯಾರಿಗೆಲ್ಲ ಇಷ್ಟ ಬನ್ನಿ, ಮತ್ತು ನನ್ನ ಸಬ್ಸ್ಕ್ರೈಬರ್ ಕೂಡ ಬನ್ನಿ, ಮತ್ತು ಈ ಚಾನಲ್ ನೋಡ್ತಿರೋರು ಬನ್ನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ.
ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ. ನೋಡಿ, ಇವಾಗ ತಟ್ಟೆ ಸರ್ವ್ ಮಾಡಿದ್ದೀನಿ. ಯಾವ ಥರ ಉದುರು ಉದುರಾಗಿದೆ, ಎಷ್ಟು ಚೆನ್ನಾಗಾಗಿದೆ ಅಂತ ನೀವು ನೋಡ್ತಿರ್ಬೋದು. ಇವಾಗ ಸಂತೆಗೆ ಹೋಗ್ಬೇಕು ನಾನು. ಬನ್ನಿ, ಇವಾಗ ಅಣ್ಣನ ಜೊತೆ ನಾನು ಬೈಕಲ್ಲಿ ಸಿಟಿಗೆ ಬಂದೆ. ನಾಳೆ ಗಣೇಶನ ಹಬ್ಬ ಇದೆ ಅಲ್ವಾ, ಹಾಗಾಗಿ ಪಾಪುಗೆ ಡ್ರೆಸ್ ತೊಗೊಳಕ್ಕೆ ಬಂದಿದ್ದೀವಿ. ನೋಡಿ, ಶಾಪ್ ಈ ಥರ ಇದೆ. ಇದು ತಾಲೂಕು, ಅಲ್ಲಿಗೆ ಬಂದಿದ್ದೀವಿ ನಾವು. ನಮ್ಮೂರ ಹತ್ತಿರದಲ್ಲೇ ಆಗುತ್ತೆ ಇದು ಸಿಟಿ. ನೋಡಿ, ಈ ಥರ ಇದೆ ಇದು ಹೊರಗಡೆಯಿಂದ ಇದು ಶಾಪು. ಇವಾಗ ಬನ್ನಿ, ತರಕಾರಿ ತೊಗೊಂಡ್ಬರ್ಬೇಕು ನಾವು ಸ್ವಲ್ಪ. ನೋಡಿ, ಸಂತೆ ಇದೆ, ನೋಡ್ತಾ ಹೋಗೋಣ ಬನ್ನಿ ಯಾವ ಥರ ಇದೆ ಅಂತ. ನೋಡಿ, ನಮ್ಮ ಅಣ್ಣ ಮುಂದೆ ಹೋಗ್ತಾ ಇದ್ದಾರೆ, ನಾನು ಹಿಂದೆ ಇದ್ದೀನಿ. ನೋಡಿ, ನಿಮ್ಮೂರ ಕಡೆನೂ ಹೀಗೆ ಇರುತ್ತಾ ಅಂತ ಕಮೆಂಟ್ ಮಾಡಿ.
ತಗ.
ಇದು ಶುಕ್ರವಾರ ಒಂದ್ಸಲ ಆಗುತ್ತೆ ಸಂತೆ ಇಲ್ಲಿ. 5 ಹಳ್ಳಿ ಕಡೆಯಿಂದ ಬರ್ತಾರೆ ಇಲ್ಲಿಗೆ ತರಕಾರಿ ಅದನ್ನೆಲ್ಲ ತಗೊಂಡು ಮಾರಕ್ಕೆ.
ನಡಿ. ನಡಿ ತಗವ.
ನೋಡಿ, ಈ ಥರ ಎಲ್ಲ ಇದೆ.
ನೋಡು. ಹಸಿ ಶುಂಠಿ ತಗ. ಹೆಂಗಣ್ಣ ಹಸಿ ಶೇಂಗಾ? ಹೆಂಗೆ ಅಲ್ಲಿ ಹೆಂಗೆ ಹೇಳ್ರಿ?
ನೋಡಿ, ಹಸಿ ಶೇಂಗಾಕಾಯಿ ಇಟ್ಟಿದ್ದಾರೆ ಇಲ್ಲಿ, ಕೇಳ್ತಾ ಇದ್ದೆ ನಾನು.
ಹೆಂಗೆ ಬರ್ತೀನಿ ತಡ್ರಿ ಆ ಕಡೆ. ಇದೆ ಚೀಲ ಇಲ್ಲ. ಅಣ್ಣ ಬರ್ತಾನ ತಡ್ರಿ. ಅಲ್ಲಿ
ನೋಡಿ, ಇಲ್ಲಿ ಹಂತೆ, ಆಮೇಲೆ ಚಿಕ್ಕ ಚಿಕ್ಕ ಮಡಕೆ ಇಟ್ಟಿದ್ದಾರೆ. ನೋಡಿ, ಈ ಥರ ಎಲ್ಲ ಇದೆ ಇಲ್ಲಿ ಸಂತೆಯಲ್ಲಿ.
ಕಟ್ಸ್ಕೆ.
ನೋಡಿ, ನಾವು ಸಾರಿನ ಸಾಮಾನುಗಳು ತಗೋಬೇಕು ಅಂದು ಇಲ್ಲಿ ಬಂದ್ವಿ. ನಮ್ಮ ಅಣ್ಣ ಇಲ್ಲಿ ತರ್ತಿದ್ರಂತೆ, ಹಾಗಾಗಿ ಇಲ್ಲಿ ಕರ್ಕೊಂಬಂದರು. ನೋಡಿ, ತಾತ ಅಜ್ಜಿ ಕೂತಿದ್ದಾರೆ.
ಹೌದ್ರಾ? ಎಲ್ಲಿಯವರು? ಇಲ್ಲೇ ಇದೇ.
ಅಮ್ಮ ಬೆಟ್ಟ ಅಡಿಕೆದವ್ರೆ.
ಅಡಿಕೆ ನಾವು ಮಾರಲ್ಲ, ಅಡಿಕೆ ಕಡೆ ಸಿಗ್ತಾವ.
ಅಣ್ಣ, 100 ರೂಪಾಯಿ 3 3 ಸೇರ್ ಮಾಡಿ.
ಹಿಡಿ, ಇರ್ಲಿ ಹಿಡಿ, ಏನಾಗಲ್ಲ.
ವಿಡಿಯೋ ಮಾಡ್ಕೊಳಕ ಸಾಯ್ತೈತಿ.
ಹಂಗ ಅಯ್ಯ, ಕೊಡು, ಏನಾಗಲ್ಲ ಇಲ್ಲೇ.
ನೋಡಿ, ಕಡಲೆ ಬೀಜ ತೊಗೊಂಡ್ವಿ ನಾವು, ಶೇಂಗಾಕಾಯಿ.
ಒಂದು 10 ರೂಪಾಯಿ ಕೊಡು, ಒಂದು 10 ರೂಪಾಯಿ ಕೊಡು. ಸೊಂಟಿ ಬರೀ ಅರ್ಧ ಮಣ್ಣು ಐತೆ ಇಲ್ಲಿ, ಚೆನ್ನಾಗಿರುತ್ತೆ.
ಮಣ್ಣಿದ್ದಕ್ಕೆ ಮನುಷ್ಯನಿಗೆ ಬಟ್ಟೆ ಇದ್ರೆ ಚಂದ, ಶುಂಠಿಗೆ ಮಣ್ಣಿದ್ರೆ ಚಂದ ಅಂತೆ. ಹೆಂಗೆ 20.
ಇವು ಹೆಂಗ?
ನೋಡಿ, ಇವಾಗ ತರಕಾರಿ ಎಲ್ಲ ತುಂಬಾ ರೇಟ್ ಆಗಿದೆ.
ಹೆಂಗಣ್ಣ ಈರುಳ್ಳಿ?
50, 60 ರೂಪಾಯಿ, 80 ರೂಪಾಯಿ ಕೆಜಿ ಎಲ್ಲ ಆಗಿದೆ. ನೋಡಿ, ನೀರುಳ್ಳಿ 50 ರೂಪಾಯಿ ಕೆಜಿ ಅಂತೆ.
ದುಂಡನ ವರ್ಷ.
ಆರು ಮಾಡಿ ಇವನ್ನ
ಎಲ್ಲ ಇದೆ ಸಂಜೆಯಲ್ಲಿ. ನಿಂಬೆಹಣ್ಣು ಕೂಡ ಇದೆ.
ಸಣ್ಣ ಸಣ್ಣ ಚೆನ್ನಾಗಿ.
20 ರೂಪಾಯಿಗೆ 5 ನಿಂಬೆಹಣ್ಣು ಕೊಟ್ಟರು ನೋಡಿ.
ಬರಲ್ಲ, 20 ರೂಪಾಯಿ ಕೊಡ್ತಾವೆ.
ಹ್ಮ್ 20 ರೂಪಾಯಿದ ಬತ್ತ ಸ್ವಲ್ಪ ಕೊಡು ಸಾಕು ಸದ್ಯಕ್ಕೆ 10 ರೂಪಾಯಿ.
ನೋಡಿ, ಕರಿಬೇವು ಕೊತ್ತಂಬರಿ ಕೂಡ ರೇಟ್ ಆಗಿದೆ ಅಂತೆ ಹೇಳ್ತಾ ಇದ್ರು ಅವರು. ಅವರು ನಮ್ಮೂರಲ್ಲೇ ಇರೋದು, ಪಕ್ಕದ ಮನೆಯಲ್ಲಿರೋದು ಇವರು.
ರೇಟ್ ಆಗೈತೆ ತಗ ಹಿಡಿ.
ಏನಂತ ಏನು
ಹಾ, ಕೊತ್ತಂಬರಿ ರೇಟ್ ಆಗೈತಂತ ಹಂಗೆ ಬೀಳ್ತೈತಿ.
ಸಾಕಪ್ಪ.
ನೋಡಿ, ಅಲ್ಲಿ ಒಬ್ರು ಊದ್ಬತ್ತಿ ತರೋಕೆ ಕೊಟ್ಟಿದ್ರು, ತಗೊಂತಾ ಇದ್ವಿ ನೋಡಿ.
ಯಾವ್ರಾರ? ಕಾಡ್ಮಗ್ಗಿ.
ವಿಡಿಯೋ ಮಾಡ್ತಾ ಇದೀಯಾ ಅಂತ ಕೇಳ್ತಾ ಇದ್ರು.
ಹೋಯ್ ಒಂದ್
ಅಲ್ಲಿ ಸಂತೆ ಮಂಡಕ್ಕಿ ಅದನ್ನೆಲ್ಲ ಕಟ್ಟಿಸ್ಕೊಂಡು ಬಜ್ಜಿ ಅದನ್ನು ಎಲ್ಲ ಈ ಥರ ಇದೆ.
ನೋಡಿ.
ಬಸ್ ಹೋಗ್ತಾ ಇದೆ, ಎತ್ತಿನ ಗಾಡಿ ನೋಡಿ. ನಿಮ್ಮೂರಲ್ಲಿ ಈ ಥರ ಇದೆಯಾ ಕಮೆಂಟ್ ಮಾಡಿ. ನೋಡಿ, ಗಣೇಶನ ಹಬ್ಬ ನಾಳೆ ಇದೆ ಅಲ್ವಾ, ಹಾಗಾಗಿ ಈ ಥರ ಎಲ್ಲ ಐಟಮ್ಸ್ ಇಟ್ಟಿದ್ದಾರೆ ನೋಡಿ. ಭಾರಿ ಇದೆ ತೋರಣ ಅದೆಲ್ಲ, ಹೂವಿನ ಮಾಲೆ ಅದು.
ಸಾಕು ತರಕಾರಿ.
ನೋಡಿ, ನಮ್ಮಣ್ಣ ಸ್ವಲ್ಪ ವಾಚ್ ಶೆಲ್ ಹೋಗಿತ್ತಂತೆ, ಹಾಕಿಸ್ಕೊತಾ ಇದ್ರು.
ಹಬ್ಬದ ಸಂತಿ ಹೆಂಗ್ ಮಾಡ್ತಾರ ಜನ 4-4 ಚೀಲ 5 ಚೀಲ.
ಇವರು ತುಂಬಾನೇ ಪರಿಚಯ ನಮಗೆ, ಯಾವಾಗಲೂ ನಾವು ಇಲ್ಲೇ ಬರ್ತೀವಿ.
ಎಲ್ಲಿ ಕಡೂರ್ನಾಗಿಲ್ರಿ ಈಗ?
ಕಡೂರು, ಬೆಂಗಳೂರು
ಇಲ್ಲ, ಅಲ್ಲಿ ಬೆಂಗಳೂರು ಯಾವಾಗ ಹೋಗಿದ್ರಿ?
ಎಲ್ಲ ಭಾಳ ಸಾಕು. ನೀವು ಹೋಗೋದು ಬರೋದು ಮಾಡ್ತೇನೆ ನಂದು.
100 ಅಲ್ಲ, 250 ಕೊಟ್ರು ಇಲ್ಲ. ಗಡಿಯಾರ ಕೊಡ್ರಿ ಮೇಡಮ್.
ಬನ್ನಿ, ಇವಾಗ ದಿನಸಿ ತಗೋಬೇಕು. ಶಾಪಿಗೆ ಬಂದ್ವಿ ನೋಡಿ. ಚೆನ್ನಾಗಿರುತ್ತೆ ಐಟಮ್ಸ್ ಎಲ್ಲ, ಹಾಗಾಗಿ ದಿನಸಿ ಸಾಮಾನು ತರೋಕೆ ಬಂದ್ವಿ ನಾವು ಇಲ್ಲಿಗೆ ಈ ಶಾಪಲ್ಲಿ. ಆಮೇಲೆ ರೀಸನಬಲ್ ಪ್ರೈಸ್ ಕೊಡ್ತಾರೆ. ಹೋಲ್ಸೇಲ್ ಅಂಗಡಿ ಇದು.
ಸರಿ ಸರಿ, ಒಂಚೂರು ಸರಿ.
ಸಾಕು ಕೊಡ.
ಏನಾಗಲ್ಲ ತಗೋ.
ನೋಡಿ, ಬಿಲ್ ಮಾಡ್ತಾಯಿದ್ರು. ನೋಡಿ, ಸಂತೆ ಮಂಡಕ್ಕಿ ತಂದಿದ್ದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.